ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. MAILARLINGESHWARA ದೇವಸ್ಥಾನದ ಧರ್ಮದರ್ಶಿಗಳಾದಂತಹ Venkappayyya Odeyar ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸ್ವಾಮೀಜಿ.
ನಮಸ್ತೆ.
ಸ್ವಾಮೀಜಿ, ಈ MAILARLINGESHWARA ಜಾತ್ರೆನ ಎಷ್ಟು ದಿನ ಮಾಡ್ತೀರಾ ಸ್ವಾಮೀಜಿ?
ಇದು ರಥಸಪ್ತಮಿಯಿಂದ ಪ್ರತಿ ವರ್ಷವೂ ಪ್ರಾರಂಭಗೊಂಡು ಸರಪಳಿ ಪೌಡ ಆಗೋವರೆಗೂ 11 ದಿನಗಳ ಕಾಲ ಧಾರ್ಮಿಕ ವಿಧಿವಿಧಾನಗಳು, ರಥ ನಿಯಮಗಳು, ಗುಪ್ತ ಮೌನ ಸವಾರಿ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಗಳನ್ನು ಕ್ಷೇತ್ರದಲ್ಲಿ ನಡೆಸ್ಕೊಂಡು ಬಂದಿದ್ದೇವೆ.
ಸ್ವಾಮೀಜಿ, ಪ್ರತಿದಿನವೂ ಒಂದೊಂದು ಕಾರ್ಯ ನಡೆಯುತ್ತಾ, ಅವು ಯಾವ ಕಾರ್ಯ ಅಂತ?
ಇಲ್ಲಿ ರಥಸಪ್ತಮಿ ದಿನ ಹಾಲು ಉಗ್ಸೋದ್ರ ಮುಖಾಂತರ ಯುದ್ಧವನ್ನು ಪ್ರಾರಂಭ ಮಾಡಿ ಕಡುಬಿನ ಕಾಳಗದಿಂದ ಪ್ರಾರಂಭಗೊಂಡು ಪ್ರತಿದಿನ ಗುಪ್ತ ಮೌನವಂತಂದರೆ ಮೌನ ಪೂಜೆಯನ್ನು ಮಾಡಿಕೊಂಡು ಡೆಂಕನ ಮರಡಿ ಮತ್ತು ಗರ್ಭಗುಡಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮೌನವಾಗಿ ಮಾಡ್ತೀವಿ.
ಸ್ವಾಮೀಜಿ, ಈ MYLAR ಜಾತ್ರೆಯ ಹಿನ್ನೆಲೆ ಏನು ಸ್ವಾಮೀಜಿ?
MYLAR ಜಾತ್ರೆ ಅಂತಂದರೆ ಪುರಾತನ ಕಾಲದಿಂದಲೂ ನಡ್ಕೊಂಡು ಬಂದಿರತಕ್ಕಂಥದ್ದು. ಜಾತ್ರೆಗಳಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಜಾತ್ರೆ ಅಂತಂದರೆ ಅದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನಲ್ಲಿ ಬರ್ತಕ್ಕಂಥ ಮೈಲಾರ ಕ್ಷೇತ್ರ. ಇವತ್ತಿಗೂ ಕೂಡ ಇಲ್ಲಿ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡೋದು ಪರಂಪರೆ, ಸಾಂಸ್ಕೃತಿಕ ಪರಂಪರೆ, ಪ್ರತಿಯೊಂದು ಪರಂಪರೆಗಳು ಉಳಿದಿರತಕ್ಕಂಥದ್ದು ಅಂತಂದರೆ ಮೈಲಾರ ಕ್ಷೇತ್ರದಲ್ಲಿ. ಅಂಥ ಪುಣ್ಯ ಕ್ಷೇತ್ರದಲ್ಲಿ ಮೈಲಾರದಲ್ಲಿ ಪುರಾತನ ಕಾಲದಿಂದ ವರ್ಷ ವರ್ಷ ಇಲ್ಲಿ ಫೆಬ್ರವರಿ ತಿಂಗಳು ಭಾರತ ಹುಣ್ಣಿಮೆ ಅಂತ ಜಾತ್ರೆ ಪ್ರಾರಂಭಗೊಂಡು ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸ್ತಕ್ಕಂಥದ್ದು ಪುರಾತನ ಕಾಲದಿಂದ ನಡ್ಕೊಂಡು ಬಂದಿದೆ.
ಸುಮಾರು ಎಷ್ಟು ವರ್ಷ ಆಗಿರ್ಬೋದು ಸ್ವಾಮೀಜಿ?
ಇದು ತ್ರೇತಾಯುಗದಿಂದನೇ ಇದೆ. ಈಗ ನಮಗೆ 21ನೇ ಶತಮಾನದಲ್ಲಿ ಇಷ್ಟೊಂದು ಮಟ್ಟದಲ್ಲಿ ಜನ ಸೇರ್ತಾ ಇದ್ದಾರೆ. ಇದೆಲ್ಲ ಮೊದಲೆಲ್ಲ ಪ್ರಾರಂಭಗೊಂಡಿರ್ಬೋದು, 500 ಜನರಿಂದನೇ ಗೊಂಡಿರ್ಬೋದು, 100 ಜನರಿಂದ ಗೊಂದಿರೋ ಎಲ್ಲ ಬಂದಿರ್ಬೋದು ಜಾತ್ರೆ. ಇವತ್ತು ಒಂದು 10ರಿಂದ 15 ಲಕ್ಷ ಜನ ಜಾತ್ರೆಯಲ್ಲಿ ಬಂದಿದ್ದಾರೆ.
ಸ್ವಾಮೀಜಿ, ಈಗ ಎಲ್ಲ ಜಾತ್ರೆ ಅಂದರೆ ಎಲ್ಲಲ್ಲಿ ತೇರು, ಎಲ್ಲ ತೇರು ರಥೋತ್ಸವ ಎಳೆಯುವ ಮುಖಾಂತರ ಜಾತ್ರಾ ಉತ್ಸವ ಮಾಡ್ತಾರೆ. ಇಲ್ಲಿ ಬೇರೆ ರೀತಿಯೇ ಇದೆ. ಗೊರವಯ್ಯ ನುಡಿಗಳನ್ನು ನುಡಿಯುವ ಮುಖಾಂತರ ಜಾತ್ರೆನೂ ಇದರ ವಿಶೇಷತೆ ಏನು?
ಇಲ್ಲಿ ಪ್ರತಿ ವರ್ಷವೂ ವಾರ್ಷಿಕ ಭವಿಷ್ಯವನ್ನು ನುಡಿತಕ್ಕಂಥದ್ದು ಕಾರಣಿಕೋತ್ಸವ. ಕಪಿಲ ಮಹಾಮುನಿಗಳ ಪೀಠದ ಗುರುಗಳು ಭಂಡಾರ ಆಶೀರ್ವಾದ ಅಪ್ಪಣೆಯನ್ನು ಕೊಡ್ತಕ್ಕಂಥ ಒಂದು ಪದ್ಧತಿ ಇದೆ. ಗೊರವಯ್ಯನವರಿಗೆ ಯಾವಾಗ ನಾವು ಭಂಡಾರ ಆಶೀರ್ವಾದ ಮಾಡ್ತೀವಿ, 11 ದಿನಗಳ ಕಾಲ ಉಪವಾಸ ವ್ರತದಲ್ಲಿರ್ತಕ್ಕಂಥ ಗೊರವಯ್ಯನವರು ಸರಸರನೆ ಬಿಲ್ಲನ್ನು ಹತ್ತಿ ಅಲ್ಲಿ ತುದಿಗೆ ಹೋಗಿ ಭಗವಂತ ನುಡಿಸಿದಂಥ ನುಡಿಗಳನ್ನು ನುಡಿತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಕಾರಣಿಕೋತ್ಸವ ಅಂತಕ್ಕಂಥದ್ದು ಮುಖ್ಯ. ಅದು ವಾರ್ಷಿಕ ಭವಿಷ್ಯ, ಅದು ರೈತರಿಗೆ ಪ್ರತಿಯೊಬ್ಬರಿಗೂ ಕೂಡ ಮುಂದಿನ ಆಗು ಹೋಗುಗಳನ್ನು ತಿಳಿಸ್ತಕ್ಕಂಥ ಒಂದು ವಾಣಿಯಾಗಿ, ಮೈಲಾರಲಿಂಗನ ವಾಣಿಯಾಗಿ ಅದು ಬಂದಿದೆ.
ಇಷ್ಟು ವರ್ಷಗಳ MYLAR ಗೊರವಯ್ಯ ಅವರು ಇಷ್ಟು ವರ್ಷಗಳ ನುಡಿಗಳನ್ನು ನುಡಿತಾ ಬಂದಿದ್ದಾರೆ. ವಿಶಿಷ್ಟವಾದ ಯಾವುದಾದ್ರೂ ಇದೆಯಾ?
ಅದು 1857ರಲ್ಲಿ ನಮ್ಮ ಪೂರ್ವಜರು ಬರೆದಿಟ್ಟಿದ್ದಾರೆ, ಕೆಂಪು ನೊಣಗಳಿಗೆ ಕಷ್ಟ ಪ್ರಾಪ್ತಿಯಲ್ಲಿ ಪರಾಕಂತ. ಕೆಂಪು ನೊಣಗಳಂದ್ರೆ ಬ್ರಿಟಿಷ್ನವರು ನಮ್ಮ ದೇಶವನ್ನು ಆಳ್ತಾ ಇದ್ರು, ಅವರಿಗೆ ಕಷ್ಟ ಪ್ರಾಪ್ತಿ ಇನ್ನು ಮುಂದೆ ಪ್ರಾರಂಭ ಆಯಿತು ಅಂತ, ಅದಕ್ಕೆ ಸಿಪಾಯಿ ದಂಗೆ ಆಯಿತು ಅಂತೇಳಿ ಬರೆದಿಟ್ಟಿದ್ದಾರೆ 1857ರಲ್ಲಿ.
1857ರ ಸಿಪಾಯಿ ದಂಗೆ. ಮತ್ತೆ ಮತ್ತೆ ಯಾವ
ಮತ್ತೆ ಮುತ್ತು ಒಡೆದ ಮೂರು ಭಾಗ ಅಂತಂದ್ರೆ ರಾಜೀವ್ ಗಾಂಧಿ ಅವರು ಸಾವನ್ನಪ್ಪಿದ್ರು. ಭರ್ತಕ್ಕೆ ಮಬ್ಬು ಗವಿತಲೆ ಅಂದಾಗ ಇಂದಿರಾ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿಗಳು, ಅವರು ಸಾವನ್ನಪ್ಪಿದ್ರು ಅಂತಕ್ಕಂಥದ್ದಿದೆ.
ಸ್ವಾಮೀಜಿ, ನೀವು ಸುಮಾರು ಎಷ್ಟು ವರ್ಷಗಳಿಂದ ಈ ಕಾರ್ಯನಿರ್ವಹಿಸ್ತಾ ಬಂದಿದ್ದೀರಿ?
ಇದು ನಮ್ಮದು ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂಥದ್ದು. ನಾವೀಗ 18ನೇ ತಲೆಮಾರಿನವರು. ಹಿಂದೆ ನಮ್ಮ ತಂದೆಯವರು ಪರಮ ಪೂಜ್ಯ ಜಯಚಂದ್ರ ಒಡೆಯರ್ ಅವರಿದ್ದರು. ಅವರ ತಂದೆಯವರು ಪರಮ ಪೂಜ್ಯ ಕಾಡಪ್ಪಯ್ಯ ಒಡೆಯರ್ ಮಹಾಸ್ವಾಮಿಗಳು. ಅವರ ತಂದೆಯವರು VENKAPPAYYA ODEYAR ಪರಮ ಪೂಜ್ಯರು. ಅವರು ಮೊಮ್ಮಕ್ಕಳಾಗಿರ್ತಕ್ಕಂಥ ನಾವು ಈಗ 18ನೇ ತಲೆಮಾರಿನವರು. ನಾನು 94ರಲ್ಲಿ ಪೀಠಾಧಿಪತಿಗಳಾಗಿದ್ದು ಈ ಒಂದು ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸಲಿಕ್ಕೆ ಕಪಿಲಮುನಿ ಪೀಠದ ಗುರುಗಳಾಗಿ ಕರ್ತವ್ಯಗಳನ್ನು ನಿರ್ವಹಿಸ್ತಾ ಇದ್ದೀವಿ.
ಸುಮಾರು 31-32 ವರ್ಷ ಆಯಿತು ನೀವು ಇವರ.
ಹೌದೌದು, 94ರಿಂದ ನಾವು ಕುದುರೆ ಏರ್ತಾ ಇರೋದು. ಇಲ್ಲಿ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಸ್ವಾಮಿಯ ಒಂದು ಭಕ್ತಿಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ ನಾವು ಚಾಚು ತಪ್ಪದೆ ನಮ್ಮ ಪೂರ್ವಜರ ಗುರುಗಳು ಏನು ಹೇಳಿದಾರೋ ಅದನ್ನು ನಾವು ವಿಧಿವಿಧಾನಗಳನ್ನು ಉಪವಾಸ ವ್ರತ ಆಗಿರ್ಬೋದು, ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡೋದು, ಭಂಡಾರ ದರ್ಶನ ಮಾಡ್ತಕ್ಕಂಥದ್ದಾಗಿರ್ಬೋದು, ಗರ್ಭಗುಡಿಯಲ್ಲಿನೇ ನಾವು ಹಣ್ಣು ಕಾಯಿ ಮಾಡಿಕೊಡ್ತಕ್ಕಂಥದ್ದು, ಅಲ್ಲಿ ನಮ್ಮ ವಂಶಸ್ಥರು ಕೂಡ ಅಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು, ಎಲ್ಲ ನಮ್ಮ ಕುಟುಂಬವಸ್ಥರು ಎಲ್ಲರೂ ಸೇರಿಕೊಂಡು ಈ ಧಾರ್ಮಿಕ ವಿಧಿವಿಧಾನಗಳನ್ನು ಮೈಲಾರಲಿಂಗನ ದೇವಸ್ಥಾನದಲ್ಲಿ ಮಾಡಿಕೊಂಡು ಬಂದಿದ್ದೇವೆ.
ಈಗ ಸ್ವಾಮೀಜಿ, ಕಾಣಿಕನ ನುಡಿತಾರಲ್ಲ ಗೊರವಯ್ಯ ಅವರು, ಅವ್ರನ್ನ ಯಾವ ಥರ ಆಯ್ಕೆ ಮಾಡ್ತೀರ ಅಂತವು?
ಇದು ಹೌದು, ಅವ್ರದ್ದು ಕೂಡ ವಂಶ ಪಾರಂಪರ್ಯವಾಗಿಯೇ ಬಂದಿರತಕ್ಕಂಥದ್ದು, ಒಂದು ಕುಟುಂಬಕ್ಕೇ ನಾವು ಮಾಡ್ಕೊಂಡು ಬಂದಿರತಕ್ಕಂಥದ್ದು.
ಗೊರವಯ್ಯ ಆಗಬೇಕಾದ್ರೆ ಇಂತಹ ಲಕ್ಷಣಗಳೇ ಇರಬೇಕು ಅನ್ನೋದೇನಾದರೂ ಇದೆನಾ?
ಇಲ್ಲಿ ಪರಂಪರೆ ಪ್ರಕಾರ ಅವ್ರದ್ದು ಎಷ್ಟು ಜನ ಮಕ್ಕಳಿರ್ತಾರೆ, ಅದರಲ್ಲಿ ಯಾರು ಯೋಗ್ಯವಾಗಿರ್ತಾರ, ಯಾರು ಪೂಜಾ ಭಾವನದಲ್ಲಿರ್ತಾರೆ, ಅವರೇ ಎಲ್ಲ ಒಂದು ತೀರ್ಮಾನ ಮಾಡಿ ನಮ್ಮ ಮುಂದೆ ಗುರುಗಳು ಪೀಠಕ್ಕೆ ಕೊಡ್ತಾರೆ. ಆವಾಗ ಅವರ ಒಂದು ಅನಿಸಿಕೆ ಅಂತಲೇ ನಾವು ಅವರಿಗೆ ದೀಕ್ಷೆ ಕೊಡ್ತೀವಿ, ಗೊರವಯ್ಯ ಅಂತೇಳಿ. ಅದು ವಿಶೇಷವಾಗಿ ಗೊರವಯ್ಯನ ದೀಕ್ಷೆ ಕೊಟ್ಟು ಕಾರ್ಣಿಕದ ಬಿಲ್ಲನ್ನು ಕೊಟ್ಟು ಪ್ರತಿ ವರ್ಷ ನಡೀತಕ್ಕಂಥ ಜಾತ್ರೆಯಲ್ಲಿ ಕಾರ್ಣಿಕವನ್ನು ಕಪಿಲಮುನಿ ಗುರುಪೀಠದ ಗುರುಸ್ವಾಮಿಗಳಿಂದ ಆಶೀರ್ವಾದ ಅಪ್ಪಣೆಯನ್ನು ಪಡ್ಕೊಂಡು ಧನಸ್ಸನ್ನು ಏರಿ ಕಾರ್ಣಿಕ ನುಡಿಬೇಕು ಅಂತಕ್ಕಂಥದ್ದನ್ನು ಬೋಧನೆ ಮಾಡ್ತೀವಿ.
ಈ MAILARLINGESHWARA ಜಾತ್ರೆಯ ಕೊನೆಯ ದಿನ ಪವಾಡ ಅಂತಂದು ಹೇಳ್ತಾರೆ ಸರ್, ಮಾಡ್ತಾರೆ ಸ್ವಾಮೀಜಿ. ಅದು ಯಾವ್ಯಾವ ಥರ ಪವಾಡ ಮಾಡ್ತಾರೆ ಸ್ವಾಮೀಜಿ?
ಇಲ್ಲಿ ಕೊನೆಯ ದಿನ 12ನೇ ದಿನಕ್ಕೆ ಇಲ್ಲಿ ಪವಾಡಗಳು ಜರುಗ್ತವು. ಶಸ್ತ್ರ ಪವಾಡಗಳು, ಬಗಣೆಗೂಟದ ಪವಾಡ, ಕೈ ಪವಾಡ, ಆಮೇಲೆ ತ್ರಿಶೂಲ ಚುಚ್ಚಿಕೊಳ್ತಕ್ಕಂಥದ್ದು, ಕಣ್ಣು ಪವಾಡ ಅಂತಕ್ಕಂಥದ್ದು, ಆಮೇಲೆ ಅದರಲ್ಲಿ ಮಿಣಿ ಹಾಕಿ ತೆಗಿತಾರೆ. ಅದೆಲ್ಲ ಒಂದು ಸಮುದಾಯ ಇದ್ದರೆ ಅದನ್ನು ಕೂಡ ಅದನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಇವತ್ತಿಗೂ ಕೂಡ. ಪುರಾತನ ಕಾಲದಲ್ಲಿ ಅವರಿಗೆ ಕಂಚಾವೀರರು ಅಂತೇಳಿ ಕರಿತಾ ಇದ್ದೇವೆ. ಇವತ್ತಿಗೂ ಅದೇ ಹೆಸರಿನಿಂದ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೇವೆ. ಸರಪಳಿ ಹರಿತಕ್ಕಂಥವರು ಅವರು ಕಬ್ಬಿಣದ ಸಲಾಕೆಯನ್ನು ಗುರುಗಳ ಆಶೀರ್ವಾದ ಭಂಡಾರ ಅಪ್ಪಣೆಯನ್ನು ಪಡೆದ ತಕ್ಷಣವೇ ಆವೇಶಭರಿತರಾಗಿ ಅದನ್ನು ಕಬ್ಬಿಣ ಸರಪಳಿಯನ್ನು ತುಂಡು ತುಂಡು ಆಗಂಗೆ ಹರಿತಾರೆ. ಅದೆಲ್ಲ ಮೈಲಾರಲಿಂಗನ ಒಂದು ಮಹಿಮೆ.
ಅವರು ಮುಂಚಿತವಾಗಿ ಏನೂ ಪ್ರಾಕ್ಟೀಸ್ ಮಾಡಿರೋಂಗಿಲ್ಲ, ಇಲ್ಲಿ ಬಂದ ಮ್ಯಾಗೆ ಮೈಲಾರಲಿಂಗ ಮಹಿಮೆ ಅಂತಲೇ ತಾವು ಎಲ್ಲ ಇದು ಮಾಡ್ತಾರೆ.
ಇಲ್ಲ, ಇದಕ್ಕೆ ಪ್ರಾಕ್ಟೀಸು ಅದು ಇದು ಅಂತ ಇದೇನಿಲ್ಲ. ನೀವೇ ಎಲ್ಲ ಭಕ್ತಾದಿಗಳು ಕಣ್ಣಿಂದಲೇ ನೋಡಿದ್ರು. ಇದು ಯಾವುದು ಜಾದು ಆಗಲಿ, ಯಾವುದೇ ವಿದ್ಯೆ ಆಗಲಿ ಆ ಥರದ್ದೇನಿಲ್ಲ. ಎಷ್ಟೋ ಜನ ಹಿಂದೆಲ್ಲ ಬಂದಿದ್ದಾರೆ, ಇದನ್ನೆಲ್ಲ ನೋಡಬೇಕು, ಇದನ್ನೆಲ್ಲ ಪರೀಕ್ಷೆ ಮಾಡ್ಬೇಕಂತೇಳಿ ಅವರೆಲ್ಲ ವಾಪಸ್ ಹೋಗಿದ್ದಾರೆ. ಇದು ಮೈಲಾರಲಿಂಗನ ಪವಾಡ ಅಂತಂದರೆ ಸತ್ಯವಾಗಿ ನಡೀತಕ್ಕಂಥದ್ದೇ ಇದು ಅಂತಂದೇಳಿ. ನಾವೆಲ್ಲ ಪಾಪ ಪೂರ್ವಜರು ಮಾಡಿರ್ತಕ್ಕಂಥ ಒಂದು ಋಷಿಮುನಿಗಳ ಕಾಲದಿಂದ ಬಂದಿರತಕ್ಕಂಥದ್ದನ್ನು ಇವತ್ತಿಗೂ ಅವರು ಶಿರ್ಷಾವಹಿಸಿ ತಲೆಬಾಗಿ ಶಾಸ್ತ್ರೋಕ್ತವಾಗಿ ಈ ಕಾಯಕವನ್ನು ಗುರುಪೀಠದ ಗುರುಗಳಿಂದ ಆಶೀರ್ವಾದ ಪಡೆದು ಮಾಡ್ತಾ ಇದ್ದಾರೆ.
ಇಷ್ಟು ಮೈಲಾರ ಜಾತ್ರೆಯ ವಿಶಿಷ್ಟತೆ.
ಪ್ರತಿ ವರ್ಷದ ಪದ್ಧತಿಯಂತೆ ಮೈಲಾರ ಕ್ಷೇತ್ರದಲ್ಲಿ 24/2/2000,
14.
ಸಾರಿ, 25ನೇ ಇಸ್ವಲ್ಲ, 14/2/2025ನೇ ದಿನದಂದು MYLAR ಕ್ಷೇತ್ರದಲ್ಲಿ ಕಾರ್ಣಿಕೋತ್ಸವ ಭಾಳ ವಿಜೃಂಭಣೆಯಿಂದ ಜರುಗಿತು. ಸುಮಾರು 7ರಿಂದ 8 ಲಕ್ಷ ಜನ ಭಕ್ತಾದಿಗಳು ಆ ಒಂದು ಕಾರ್ಣಿಕದ ನುಡಿಯನ್ನು ಕೇಳಲಿಕ್ಕೆ ಆಗಮಿಸಿದರು. ಎಲ್ಲ ಭಕ್ತಾದಿಗಳು ಸಮೃದ್ಧಿಯಾಗಿರ್ತಕ್ಕಂಥ ಒಂದು ನುಡಿಯನ್ನು ಕೇಳಿದ್ದಾರೆ. ಈ ವರ್ಷ ತುಂಬಿದ ಕೊಡಪಾನ ತುಂಬಿದ ಕೊಡ ತುಳಿಕಿತಲೇ ಪರಾಕ್ ಅಂತಕ್ಕಂಥ ಒಂದು ಕಾರ್ಣಿಕದ ನುಡಿ ಸಂದೇಶ ಹೊರಗೆ ಬಂದಿದೆ. ಅದರಿಂದ ಮಳೆ ಬೆಳೆ ಸಮೃದ್ಧಿ ಆಗುತ್ತೆ, ರೈತರು ಚೆನ್ನಾಗಿರ್ತಾರೆ, ಯಾವುದೇ ರೋಗ ರುಜಿನಗಳು ಬರದಾಗೆ ದೇಶ ಮತ್ತು ರಾಜ್ಯದ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಅವರು ಬದುಕ್ತಾರೆ ಅಂತಕ್ಕಂಥದ್ದು ಈ ಒಂದು ವಾಣಿಯ ಸಂದೇಶ.
ಎಷ್ಟು ವರ್ಷದಿಂದ ಇದೆ?
ಇದು 1900ರಿಂದನೂ ನಮ್ಮಲ್ಲಿ ದಾಖಲಾತಿ ಇದೆ. ಸಾಕಷ್ಟು ನಮ್ಮ ಹಿರಿಯರೆಲ್ಲ ದಾಖಲಾತಿಗಳನ್ನು ಅವನ್ನ ಕ್ರೋಢೀಕರಿಸಿ ಬರೆಸ್ಕೊಂಡು ಬಂದಿದ್ದಾರೆ. 1900ರಿಂದ ನಾವು ಕೂಡ ಅದನ್ನು ಪ್ರತಿ ವರ್ಷವೂ ಭಕ್ತಾದಿಗಳಿಗೆ ಕೊಡ್ತಾ ಇರ್ತೀವಿ.
ಇದು ಎಷ್ಟನೇ ತಲೆಮಾರು ಆಚರಣೆ ಇರೋದು?
ನಾವೀಗ 18ನೇ ತಲೆಮಾರಿನವರು. ನಮ್ಮಲ್ಲಿ ವಂಶಾವಳಿ ನೋಡಿದ್ರೆ ನಮ್ಮ 18ನೇ ತಲೆಮಾರಿನವರು ಅಂತೇಳಿ ನಮಗೆ ತಿಳಿದು ಬರ್ತಾಯಿದೆ.
ಒಂದನೇ ತಲೆಮಾರಿನಿಂದನೂ ಇದು.
ಹೌದೌದು, ನಮ್ಮ ವಂಶಸ್ಥರೇ ಇಲ್ಲಿ ಕಪಿಲಮುನಿ ಗುರುಪೀಠದಲ್ಲಿ ಗುರುಗಳಾಗಿ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಿಸಿ ಗೊರವಯ್ಯನವರಿಗೆ ದೀಕ್ಷೆ ಕೊಡ್ತಕ್ಕಂಥದ್ದು, ಇಲ್ಲಿ MYLAR ಲಿಂಗಪ್ಪನ ಭಕ್ತರಿಗೆಲ್ಲ ಹೊರೆ ಹೊರತಕ್ಕಂಥವರಿಗೆ ದೀಕ್ಷಾದಿಗಳನ್ನು ಮಾಡೋದು, ಎಲ್ಲರೂ ದೇವರ ಸನ್ನಿಧಾನದಲ್ಲೇ ಗರ್ಭಗುಡಿಯಲ್ಲೇ ಅವರಿಗೆ ಮುಟ್ಟಿಸಿ ನಾವೆಲ್ಲ ಭಕ್ತಾದಿಗಳಿಗೆ ಹೊರೆ ಹೊರಿಸ್ತಕ್ಕಂಥದ್ದು, ದೀಕ್ಷೆ ಕೊಡ್ತಕ್ಕಂಥ ಕಾಯಕವನ್ನು ಇವತ್ತಿಗೂ ನಾವು ಮಾಡ್ಕೊಂಡು ಬಂದಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ವಂಶಸ್ಥರು ಕೂಡ ಅದನ್ನು ಮಾಡ್ಕೊಂಡು ಬರ್ತಕ್ಕಂಥ ಪದ್ಧತಿ ಇದೆ.
ಈ ಪ್ರಸಿದ್ಧವಾದಂಥ ಕಾರ್ಣಿಕಗಳು ಯಾವುವು?
ಪ್ರಸಿದ್ಧವಾಗಿರ್ತಕ್ಕಂಥ 1857ರಲ್ಲಿ ಕೆಂಪು ನೊಣಗಳಿಗೆ ಕಷ್ಟ ಪ್ರಾಪ್ತಿಲಿ ಅಂತೇಳಿ ಆಗಿತ್ತು. ಅಂದು ಸಿಪಾಯಿ ದಂಗೆ ಅಂತ ಹೇಳಿ ಪ್ರಾರಂಭ ಆಯಿತು. ಬ್ರಿಟಿಷ್ನವರು ನಮ್ಮ ದೇಶವನ್ನು ಬಿಟ್ಟು ತೊಲಗಲಿ ಅಂತೇಳಿ ಅವು ಪ್ರಾರಂಭ ಆಯ್ತು ಅಂತೇಳಿ ನಮ್ಮ ಪೂರ್ವಜರು ಬರೆದಿಟ್ಟಿದ್ದಾರೆ. ಮತ್ತು ಮುತ್ತು ಒಡೆದು ಮೂರು ಭಾಗ ಆತಲೆ ಅಂದಾಗ ರಾಜೀವ್ ಗಾಂಧಿ ಅವರು ಸಾವನ್ನಪ್ಪಿದರು. ಮರ್ತಕ್ಕೆ ಮಬ್ಬು ಗವಿತಲೆ ಅಂದಾಗ ಈ ದೇಶದ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧೀಜಿ ಅವರು ಕೂಡ ಪ್ರಾಣ ಅಪ್ಪಿದ್ರು ಅಂತಕ್ಕಂಥದ್ದು ಕಂಡು ಬರ್ತದೆ.